ಇವಾಗ ತಾನೇ ಉಪಾಧ್ಯಕ್ಷ ಫಿಲಮ್ ನೋಡ್ಕೊಂಡು ಬಂದಿದ್ದೀನಿ. ನಮ್ಮ ಬ್ರೋ ಇಲ್ಲಿ Review ಕೊಡ್ತಿದ್ದಾರೆ, ನಾನು ಇಲ್ಲಿ Review ಕೊಡ್ತಾ ಇದ್ದೀನಿ. ಸೊ ಉಪಾಧ್ಯಕ್ಷ ಫಿಲಮು ಹಂಡ್ರೆಡ್ಗೂ two hundred percent hundred days ಹಿಟ್ಟಾಗಬೇಕು. ದಯವಿಟ್ಟು ಎಷ್ಟು ಉಪ ಉಮಾಪತಿ ಸರ್, ಏನು ಸರ್ ನಿಮ್ಗೆ ಒಂದೊಂದು ರೂಪಾಯಿ ಕಾಂಟ್ರಿಬ್ಯೂಟ್ ಮಾಡಿರೋದು ಈ ಫಿಲಮು ಫುಲ್ಲು ವೈರಲ್ ಆಗ್ಬಿಡುತ್ತೆ ಸರ್, ಹಂಡ್ರೆಡ್ ಡೇಸ್ ಪಕ್ಕ ಆಗ್ಬಿಡುತ್ತೆ ಸರ್. ನೀವು ಒಂದೊಂದು ರೂಪಾಯಿ ಎಷ್ಟು ಕಾಂಟ್ರಿಬ್ಯೂಟ್ ಮಾಡಿದ್ದೀರಾ ಅಷ್ಟು ಫಿಲಮ್ ಈ ಫಿಲಮ್ ನಿಮಗೆ ಕಾಂಟ್ರಿಬ್ಯೂಟ್ ಮಾಡ್ತಿದೆ ಅಂದ್ಕೊಳ್ಳಿ. Housefull, first day first show ಹತ್ತುವರೆ ಶೋ ಹೌಸ್ಫುಲ್ಲು. ಇವಾಗ ಎರಡನೇ ಶೋ ಒಂದೂವರೆಗೆ ಎರಡು ಗಂಟೆಗೆ ಅನಿಸುತ್ತೆ, ಅದು ಹೌಸ್ಫುಲ್ ಆಗೋದು ಪಕ್ಕಾ ಗ್ಯಾರಂಟಿ. ಅದೇ ಗುಂಗಲ್ಲಿ ಸೈಗೌಡ ಆದ ನಾನು ಒಂದು ರ್ಯಾಪ್ ಸಾಂಗ್ ಬರ್ತಿದ್ದೀನಿ, ಇಂಡಿಪೆಂಡೆಂಟ್ ಆರ್ಟಿಸ್ಟ್ ನಾನು. ದಯವಿಟ್ಟು ರ್ಯಾಪ್ ಸಾಂಗ್ನ ಕೇಳಿಸ್ಕೊಳ್ಳಿ, ನೋಡ್ರಿ ಬರ್ರಿ. ಒಂದು ಮ್ಯೂಸಿಕ್ ಹಾಕೊಂಬಿಡ್ತೀನಿ ಕಿವಿಗೆ, ಅವಾಗ ಗೊತ್ತಾಗುತ್ತೆ. ಸೈಗೌಡ ನಾನು ಇಂಡಿಪೆಂಡೆಂಟ್ ಆರ್ಟಿಸ್ಟು, ಸೈಗೌಡ ನಾನು ಇಂಡಿಪೆಂಡೆಂಟ್ ಆರ್ಟಿಸ್ಟು. ಉಪಾಧ್ಯಕ್ಷ ಫಿಲಮ್ ಬಗ್ಗೆ Review ಕೊಡ್ತೀನಿ ಈಗ, ಕೇಳ್ರಲ್ಲೋ ಕೇಳ್ರಲ್ಲೋ. ಉಪಾಧ್ಯಕ್ಷ ಫಿಲಮ್ Review ಕೊಡ್ತೀನಿ. P S Y C H G O W D A Saigowda independent artist. P S Y C H G O W D A Saigowda independent artist ನಾನು. ಟೆನ್ಷನ್ ಎಲ್ಲ ಸೈಡಿಗಿಟ್ಟು ಕೇಳು, ಇದು ಹೊಸ song bro. Telugu Tamil film ಆಗಬೇಕು ಈಗಲೇ ಥ್ರೋ. ಕರ್ನಾಟಕದಲ್ಲಿ ಇದ್ಯಾ ಕನ್ನಡ ಫಿಲಂ ಆಗಬೇಕು ಗ್ರೋ. ಉಪಾಧ್ಯಕ್ಷ ಫಿಲಂ ನೋಡಿ ಬಿಡುವೆ ಈಗ ಒಂದು ಹೊಸ ಫ್ಲೋ. ಕಾಮಿಡಿಯನ್ನಿಂದ ಆಕ್ಟರ್ ಆಗಿರೋದು ಚಿಕ್ಕಣ್ಣ ಕಷ್ಟಪಟ್ಟು, ನೋಡಬೇಕು ನೀವು ಈಗಲೇ ಉಪಾಧ್ಯಕ್ಷ ಫಿಲಂ ಇಷ್ಟಪಟ್ಟು. ಫೈಟಿಲ್ಲ ಒಂಚೂರು ಎಂಟರ್ಟೈನ್ಮೆಂಟ್ ಇದೆ ಇಲ್ಲಿ ನೂರು ಪಟ್ಟು. ಬನ್ನೋಡು ಫಿಲಂನ ಒಂದು ಬಾರಿ ನೀನು ನನ್ನ ಮೇಲೆ ನಂಬಿಕೆ ಇಟ್ಟು. ಯಾಕೆ ಬೇಕು ಪರ್ವಾಸೆ ಸವಸ ಮಾಡಿದ್ರು ಪರವಾಗಿಲ್ಲ ಉಪವಾಸ, ಫಿಲಂ ಚಿಕ್ಕಿದ್ರು ಪರವಾಗಿಲ್ಲ ಪಟ್ಟಿದ್ದೀನಿ ಇದ್ರಲ್ಲೇ ಸಂತೋಷ. ಕನ್ನಡ ಬೈಸಕ್ಕೆ ಕನ್ನಡನ ಬೈಬೇಕೆ ಹೋಗಬೇಡಿ ನೀವಿಲ್ಲಿ ಏನಂದೆ. ಕನ್ನಡ ಬಗ್ಗೆ ಮಾತಾಡ್ದೋನ್ಗೆ ಯಾವತ್ತಿದ್ರೂ ನಾನೇ ತಂದೆ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳಾಗಿದ್ರು ಕ್ಷಮಿಸ್ಬಿಡ್ರಿ, ಯಾಕಂದರೆ ಮೈಕ್ ಮುಂದೆ ಕ್ಯಾಮ್ರಾ ಮುಂದೆ ಫೇಸ್ ಮಾಡೋಕೆ ನನಗೂ ಭಯ. ಇನ್ನೊಂದು ಎರಡು ಮೂರು ರ್ಯಾಪ್ ಸಾಂಗ್ ಆಡೋದ್ಮೇಲೆ ನಾನು ಫೇಸ್ ಮಾಡ್ತೀನಿ. ಈ ಫಿಲಮ್ ಬಗ್ಗೆ ಮಾತಾಡಬೇಕಂದ್ರೆ ಒಂದು ಚಿಕ್ಕಣ್ಣ ಅವ್ರ ಆ್ಯಕ್ಟಿಂಗು ಆ್ಯಂಡ್ ನಮ್ಮ ಶರಣ್ ಅವರ ಎಂಟ್ರಿ, ಇವೆರಡ್ರ ಬಗ್ಗೆ ಮಾತಾಡ್ತೀನಿ. ಅಧ್ಯಕ್ಷ ಫಿಲಮಲ್ಲಿ ಶರಣ್ ಅವರು ಹೀರೋ ಕ್ಯಾರೆಕ್ಟರ್ನ ಪ್ಲೇ ಮಾಡಿದರು, ಬಟ್ ಆದರೆ ಚಿಕ್ಕಣ್ಣ ಅವರು ಸೈಡ್ ಕ್ಯಾರೆಕ್ಟರ್ ಪ್ಲೇ ಮಾಡಿದರು. ಬಟ್ ಆದರೆ ಇಲ್ಲಿ ಉಪಾಧ್ಯಕ್ಷ ಫಿಲಮಲ್ಲಿ ನಮ್ಮ ಶರಣ್ ಅವರು ಸೈಡ್ ಕ್ಯಾರೆಕ್ಟರ್ ಪ್ಲೇ ಮಾಡಿಬಿಟ್ಟು ಉಪಾಧ್ಯಕ್ಷ ಫಿಲ್ ನಮ್ಮ ಚಿಕ್ಕಣ್ಣ ಅವ್ರನ್ನ ಹೀರೋ ಕ್ಯಾರೆಕ್ಟರ್ಗೆ ಇಟ್ಕೊಂಡಿದ್ದಾರೆ. ಬಟ್ ಆ ಫಿಲಮ್ ಹಂಡ್ರೆಡ್ ಡೇಸ್ ಓಡಿತ್ತು, ಈ ಫಿಲಮ್ ಟೂ ಹಂಡ್ರೆಡ್ ಡೇಸ್ ಓಡಲಿ ಅಂತ ನಾನು ಈ ಮೂಲಕ ಈ ರ್ಯಾಪ್ ಆಡೋ ಮೂಲಕ ನಾನು ಕೇಳ್ಕೊತೀನಿ. ಒಂದೆರಡೇ ಒಂದು ಒಂದೆರಡು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, ಕ್ಷಮಿಸ್ಬಿಡ್ರಿ ದಯವಿಟ್ಟು. ಆ್ಯಂಡ್ ಇನ್ನೊಂದು ಸೈಗೌಡ ಅಂತ ನನ್ನ ಹೆಸರು, ಹೊಸ ಇಂಡಿಪೆಂಡೆಂಟ್ ಆರ್ಟಿಸ್ಟು. ಯಾರಿಗಾರ್ಗೋ ನಾ ರ್ಯಾಪ್ ಮಾಡೋರಿಗೆಲ್ಲ ಸಪೋರ್ಟ್ ಮಾಡಲ್ಲ, ನೀವು ರೇಪ್ ಮಾಡೋರ್ಗೆ ಸಪೋರ್ಟ್ ಮಾಡ್ತೀರಾ, ಅದು ಬೇಡವೇ ಬೇಡ. ನಾವು ರ್ಯಾಪರು, ನಾವು ಒಳ್ಳೆ ನಮ್ಮ ಕರ್ನಾಟಕನ ಸಪೋರ್ಟ್ ಮಾಡಬೇಕಾದ್ರೆ ಕರ್ ಸಪೋರ್ಟ್ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಕೂಡ ಉಪಾಧ್ಯಕ್ಷ ಫಿಲಮ್ ಸಪೋರ್ಟ್ ಮಾಡಿ.